ಹಾಯ್, ಹಲೋ, ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ ಆಚಾರ್. ಸ್ನೇಹಿತರೆ, ಈಗಾಗಲೇ ವಿದ್ಯಾಪ್ರವೇಶಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ ಅಂತಕ್ಕಂಥದ್ದು. ಇವತ್ತಿನ ಈ ವಿಡಿಯೋದಲ್ಲಿ ವಿದ್ಯಾಪ್ರವೇಶದ ಅಭಿವೃದ್ಧಿ ಗುರಿಗಳು ಮತ್ತು ಜೊತೆಗೆ ಯಾವೆಲ್ಲ ದಾಖಲೆಗಳನ್ನು ನಿರ್ವಹಣೆಯನ್ನು ಮಾಡಬೇಕಾಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೋದಕ್ಕೆ ಬಯಸ್ತೇನೆ. ಒಂದನೇ ಅಭಿವೃದ್ಧಿ ಗುರಿಯನ್ನು ನಾವು ನೋಡ್ತಾ ಹೋಗೋದಾದರೆ I L ಅಂತ, ಇನ್ವಾಲ್ವ್ಡ್ ಲರ್ನರ್ಸ್ ಅಂದರೆ ತೊಡಗಿಸಿಕೊಂಡ ಕಲಿಕಾರ್ಥಿ. ಚಟುವಟಿಕೆ ಹಾಳೆಗಳು ಒಟ್ಟು ಮೂವತ್ತೈದು ಚಟುವಟಿಕೆ ಹಾಳೆಗಳನ್ನ ಬಳಸಬೇಕಾಗುತ್ತೆ ಅಂತಕ್ಕಂಥದ್ದು. ಮೂರನೇ ಅವಧಿಯಲ್ಲಿ ಈ ಚಟುವಟಿಕೆ ನಿರ್ವಹಣೆ ಆಗ್ತಾ ಹೋಗುತ್ತೆ. ಅಂದರೆ ಇನ್ವಾಲ್ವ್ಡ್ ಲರ್ನರ್ ಅಂತಕ್ಕಂಥ ಒಂದು ಆಕ್ಟಿವಿಟೀಸ್ ಏನು ಬರುತ್ತೆ ಅದು ವಿದ್ಯಾಪ್ರವೇಶದ ಚಟುವಟಿಕೆ ಮೂರನೇ ಅವಧಿಯಲ್ಲಿ ಹೆಚ್ಚು ಬಳಕೆ ಆಗ್ತಾ ಹೋಗುತ್ತೆ ಅಂತಕ್ಕಂಥದ್ದು. ಇನ್ನು ಎಚ್ ಡಬ್ಲ್ಯೂ ಅಂತಕ್ಕಂಥದ್ದು good health and well being ಅಂತಕ್ಕಂಥದ್ದು, ಆರೋಗ್ಯ ಮತ್ತು ಸ್ವಾಸ್ಥ್ಯ ಅಂತೇಳಿ ಕನ್ನಡದಲ್ಲಿ ನಾವು ಕರೆಯೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಬಳಕೆ ಆಗ್ತಕ್ಕಂಥ ಚಟುವಟಿಕೆ ಹಾಳೆಗಳು ಹದಿನೈದು ಬಳಕೆ ಆಗುತ್ತೆ. ನಾಲ್ಕನೇ ಅವಧಿಯಲ್ಲಿ ನಿರ್ವಹಣೆಯನ್ನು ನಾವು ಈ ಮಾಡ್ತಾ ಹೋಗಬೇಕಾಗುತ್ತೆ ಅಂತ. ಇನ್ನು ಇ ಸಿ ಅಂತಕ್ಕಂಥದ್ದು ಎಫೆಕ್ಟಿವ್ ಕಮ್ಯುನಿಕೇಷನ್ ಅಂತಕ್ಕಂಥದ್ದು, ಪರಿಣಾಮಕಾರಿ ಸಂವಹನಕಾರನನ್ನಾಗಿಸುವುದು. ಇಪ್ಪತ್ತು ಚಟುವಟಿಕೆ ಹಾಳೆಗಳನ್ನು ನಾವು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಐದನೇ ಅವಧಿಯಲ್ಲಿ ಈ ಚಟುವಟಿಕೆ ನಿರ್ವಹಣೆ ಆಗ್ತಾ ಹೋಗುತ್ತೆ. ಈ ಒಂದು ಈ ಒಂದು ತಕ್ತೆಯಲ್ಲಿ ನಾವು ನೋಡ್ತಾ ಹೋಗ್ಬೋದು ಯಾವ್ಯಾವ ರೀತಿ ಚಟುವಟಿಕೆಗಳು ನಿರ್ವಹಣೆ ಆಗ್ತಾ ಹೋಗ್ತವೆ ಅಂತಕ್ಕಂಥದ್ದು ಯಾವ್ಯಾವ ಅವಧಿಯಲ್ಲಿ. ಸೊ ಒಟ್ಟು ಎಂಟು ಅವಧಿಗಳನ್ನು ನಾವು ನೋಡ್ತಾ ಹೋಗ್ತೀವಿ ಅಂತಕ್ಕಂಥದ್ದು. ಜೊತೆಗೆ ದಾಖಲೆಗಳು ಅಂತ ಬಂದಂಥ ಸಂದರ್ಭದಲ್ಲಿ ಪ್ರಮುಖವಾಗಿ ನಾವು ನಿರ್ವಹಣೆಯನ್ನು ಮಾಡ್ತಕ್ಕಂಥ ದಾಖಲೆಗಳು ವಿದ್ಯಾ ವಿದ್ಯಾಪ್ರವೇಶ ಚಟುವಟಿಕೆ ಹಾಳೆಗಳ ನಿರ್ವಹಣೆ ಮತ್ತು ಮೌಲ್ಯಮಾಪನ ಅಂತಕ್ಕಂಥದ್ದು. ನನ್ನ ಪ್ರತಿಬಿಂಬ ಮತ್ತು ನನ್ನ ಸಾಧನೆ ಅಂತಕ್ಕಂಥದ್ರಿಂದ ಆ ಚಟುವಟಿಕೆ ಮೌಲ್ಯಮಾಪನಗಳನ್ನು ಹಾಳೆಗಳನ್ನು ಸಂಗ್ರಹ ಮಾಡಿ ಅದನ್ನು ದಾಖಲೀಕರಣವಾಗಿ ನಾವು ನೋಡ್ತಾ ಹೋಗಬೇಕಾಗತ್ತೆ. ಜೊತೆಗೆ ಪ್ರತಿಬಿಂಬ ಮತ್ತು ನನ್ನ ಸಾಧನೆ ನಾಲ್ಕು ಮೌಲ್ಯಮಾಪನ ಹಾಳೆಗಳ ನಿರ್ವಹಣೆಯನ್ನು ಕೂಡ ನಾವು ಮಾಡ್ತಾ ಹೋಗಬೇಕಾಗುತ್ತೆ. ವಿದ್ಯಾಪ್ರವೇಶ ಅಂತಿಮ ಮೌಲ್ಯಮಾಪನದ ಮಾರ್ಗಸೂಚಿಯ ನಿರ್ವಹಣೆಯನ್ನು ನಾವು ಮಾಡ್ತಾ ಹೋಗುತ್ತೆ ಮತ್ತು ದಿನಚರಿ ಯಾವ ಚಟುವಟಿಕೆಗಳನ್ನು ನಿರ್ವಹಣೆಯನ್ನು ಮಾಡಿದ್ವಿ ಅಂತಕ್ಕಂಥದ್ದು. ಸೊ ಮಾದರಿ ದಿನಾಚರಣೆ ಯಾ ಮಾದರಿ ದಿನಚರಿ ಯಾವ ರೀತಿ ಇರುತ್ತೆ ಅಂತಕ್ಕಂಥ ವಿಚಾರವನ್ನು ಮುಂದಿನ ವಿಡಿಯೋದಲ್ಲಿ ತಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ಇದಾಗಿತ್ತು ವಿದ್ಯಾಪ್ರವೇಶದ ದಾಖಲೆಗಳು ಮತ್ತು ಅಭಿವೃದ್ಧಿ ಗುರಿಗಳ ವಿದ್ಯಾಪ್ರವೇಶದ ಗುರಿಗಳ ಪರಿಚಯಾತ್ಮಕ ಕಾರ್ಯಕ್ರಮ. ವಿಡಿಯೋನ ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ಎಲ್ಲರೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ, ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ಶೈಕ್ಷಣಿಕ ವಿಡಿಯೋಗಳನ್ನು ವೀಕ್ಷಿಸಿ ಮತ್ತು ತಮ್ಮ ಸ್ನೇಹಿತರೊಟ್ಟಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತೀನಿ. ನಮಸ್ತೆ.